ನಮಸ್ಕಾರ ವೀಕ್ಷಕರೇ ನಮ್ಮ ಜೊತೆಗೆ ಶ್ರೀ ರಾಘವೇಂದ್ರ ಭಟ್ ಅವರಿದ್ದಾರೆ ಅವರು ನಮಗೆಲ್ಲರಿಗೂ ಕೂಡ ಚಿರಪರಿಚಿತರು ವಿವಿಧ ಬ್ರಾಹ್ಮಣ ಸಂಘಟನೆಗಳಲ್ಲಿ ಸೇವೆಯನ್ನು ಸಲ್ಲಿಸಿರುವಂಥವರು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಇರ್ಬೋದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಇರ್ಬೋದು ಹೀಗೆ ವಿವಿಧ ಬ್ರಾಹ್ಮಣ ಸಂಘಟನೆಗಳಲ್ಲಿ ವಿವಿಧ ಸ್ತರಗಳಲ್ಲಿ ಕೆಲಸ ಮಾಡಿರುವಂಥವ್ರು ಬ್ರಾಹ್ಮಣ ಸಮಾಜದ ಬಗ್ಗೆ ಕಾಳಜಿಯನ್ನು ಹೊಂದಿರುವಂಥವ್ರು ಈ ನಮ್ಮ ರಾಜ್ಯ ಸರ್ಕಾರ ಹಮ್ಮಿಕೊಂಡಿರುವಂಥ ಈ ಆರ್ಥಿಕ ಗಣತಿ ಏನಿದೆ ಸಾಮಾಜಿಕ ಮತ್ತು ಆರ್ಥಿಕ ಗಣತಿ ಇದರಲ್ಲಾಗಿರುವಂಥ ಗೊಂದಲದ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ ಈ ಹಿನ್ನೆಲೆಯಲ್ಲಿ ಇವತ್ತು ಅವ್ರನ್ನ ನಾವು ಇಲ್ಲಿ ಮಾತನಾಡಿಸ್ತಾ ಇದ್ದೀವಿ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಸರ್ ಈ ಗಣತಿ ಅಂತ ಬಂದಾಗ ಕಳೆದ ಬಾರಿ ಕೂಡ ಗೊಂದಲಗಳಾಗಿತ್ತು ಈ ಸಾರಿ ಕೂಡ ಗೊಂದಲಗಳು ಹಾಗೇ ಮುಂದುವರೆದಿದೆ ಸೊ ಈ ಗೊಂದಲಗಳ ಪರಿಹಾರದ ದೃಷ್ಟಿಯಿಂದ ವಿಶೇಷವಾಗಿ ಬ್ರಾಹ್ಮಣ ಸಮಾಜ ಯಾವ ಜಾಗೃತೆಯನ್ನು ವಹಿಸಬೇಕಂತ ತಾವು ಹೇಳ್ತೀರ ಎಲ್ರಿಗೂ ನಮಸ್ಕಾರ ಹಿಂದಿನ ಜಾತಿ ಗಣತಿ ಆಗುವಾಗ ನಮ್ಗೆ ಇದ್ರ ಬಗ್ಗೆ ಏನೂ ಮಾಹಿತಿ ಇರಲಿಲ್ಲ ಸಮಾಜದಿಂದನೂ ಮಾಹಿತಿ ಇರಲಿಲ್ಲ ಸರ್ಕಾರದಿಂದ ಯಾವ ಮಾಹಿತಿ ಇರಲಿಲ್ಲ ಜಾತಿ ಗಣತಿಗೆ ಬಂದರೂ ಜಾತಿ ಗಣತಿ ಆಗೋಯ್ತು ತದನಂತರ ದಿನಗಳಲ್ಲಿ ಅದೇನು ಜಾತಿ ಗಣತಿಯ ಸಂಖ್ಯೆ ಸೋರಿಕೆ ಆಯಿತು ಅಥವಾ ಕಾಂತರಾಜ್ಯ ಆಯೋಗದ ವರದಿ ಬಂತು ಅದು ಬಂದಾಗ ನಮಗೆ ಗೊತ್ತಾಯಿತು ನಮ್ಮ ಸಂಖ್ಯೆ ಬರೀ ಹದಿನೈದು ಲಕ್ಷದ ಎಪ್ಪತ್ತು ಸಾವಿರ ಇದೆ ಅನ್ನುವಂಥದ್ದು ಗೊತ್ತಾಯಿತು ಆದರೆ ನಮ್ಮೆಲ್ಲರಿಗೂ ಗೊತ್ತಿದೆ ನಾವು ಕರ್ನಾಟಕದಲ್ಲಿ ಸುಮಾರು ನಲವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಜನ ಬ್ರಾಹ್ಮಣರು ಇದ್ದೇವೆ ಸುಮಾರು ಇಪ್ಪತ್ತೆರಡು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಪ್ರಬಲ ಸಂಖ್ಯೆಯಲ್ಲಿ ನಾವಿದ್ದೇವೆ ಹೀಗಿರುವಾಗ ಯಾಕೆ ಈ ಸಂಖ್ಯೆ ಕಮ್ಮಿ ಆಯಿತು ಅಂತ ನಾವು ಆಲೋಚನೆ ಮಾಡಿದರೆ ಹಿಂದಿನ ಜಾತಿ ಗಣತಿಯಲ್ಲಿ ಏನಾಗಿತ್ತು ಬ್ರಾಹ್ಮಣ ಅಂತ ಅನ್ನುವಂಥ ಒಂದು ಕಲಮು ಅದ್ರ ಜೊತೆಗೆ ನಮ್ಮ ಉಪ ಪಂಗಡದ ಎಲ್ಲ ಕಲಮ್ಗಳನ್ನು ಬರೆದಿದ್ರು ಅದು ಈ ಸರಿನೂ ಇದೆ ಹಾಗಿರುವಾಗ ಜಾತಿ ಗಣತಿಗೆ ಬಂದಾಗ ಅಲ್ಲಿ ಮನೇಲಿ ಕೇಳ್ತಾರೆ ನೀವು ಯಾವ ಬ್ರಾಹ್ಮಣರಲ್ಲಿ ಯಾವ ಕ್ಯಾಸ್ಟ್ ಬರ್ತೀರಾ ಅಂತ ಕೇಳಿದಾಗ ಅವರು ಅವರ ಒಂದು ಹೆಮ್ಮೆಯಿಂದ ನಾವು ಹೊಯ್ಸಲ್ ಕರ್ನಾಟಕ ಶಿವಳ್ಳಿ ಬ್ರಾಹ್ಮಣ ಅಥವಾ ಚಿತ್ಪಾವನ್ ಬ್ರಾಹ್ಮಣ ಈ ಥರ ಬರೆಸ್ಬಿಟ್ಟಿದ್ದಾರೆ ಕೆಲವರು ಮಾತ್ರ ಬ್ರಾಹ್ಮಣರು ಅಂತ ಬರ್ಸಿದ್ರು ಅದನ್ನೇ ಆ ಆಯೋಗ ಏನು ಮಾಡ್ತು ಯಾರು ಬ್ರಾಹ್ಮಣ ಅಂತ ಬರೆದಿದ್ರು ಅವ್ರನ್ನ ಬ್ರಾಹ್ಮಣನ ಪಂಗಡದ ಒಳಗಿಟ್ಟು ಉಪ ಪಂಗಡವನ್ನು ಯಾರು ನಮೂದಿಸಿದ್ರು ಅವ್ರನ್ನ ಪ್ರತ್ಯೇಕವಾಗಿಟ್ಟು ಸಂಖ್ಯೆಯನ್ನು ಕಮ್ಮಿ ಮಾಡ್ತು ಇದು ಅದು ಆ ಜಾತಿಗಣತಿ ಆದಮೇಲೆ ನಮಗೆ ಗೊತ್ತಾಗಿತ್ತು ಹಿಂದಿನ ಜಾತಿಗಣತಿಯಲ್ಲಿ ಅಲ್ಲಿಂದ ಭಾಳ ಸಂಕ ಭಾಳ ತೊಂದರೆ ಆಯಿತು ನಮ್ಮ ಸಮುದಾಯಕ್ಕೆ ಯಾಕೆ ಕೇಳಿದ್ರೆ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಆಯಿತು ಅದಕ್ಕೆ ಅನುದಾನಗಳು ಬಂತು ನಾವು ಸ್ಕಾಲರ್ಶಿಪ್ ಕೊಟ್ವಿ ಎಲ್ಲದಕ್ಕೂ ಮಾಡಬೇಕಾದ್ರೆ ಅದಕ್ಕೆ ಮಾನದಂಡ ಏನಾಯಿತು ಅಂದರೆ ಇ ಡಬ್ಲ್ಯೂ ಎಸ್ ಆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ತೊಗೊಳ್ಬೇಕಾದ್ರೆ ನಮಗೆ ನಾಲ್ಕಾರು ಕಂಡೀಷನ್ಗಳಿತ್ತು ಆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಪಡಿಬೇಕಾದ್ರೆ ನಮಗೆ ಒಂದು ಜಾತಿ ಸರ್ಟಿಫಿಕೇಟ್ ಬೇಕಾಗಿತ್ತು ಆ ಜಾತಿ ಸರ್ಟಿಫಿಕೇಟ್ ಪಡೆಯುವಾಗ ಎಸ್ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡು ಅಥವಾ ಇತ್ಯಾದಿಗಳನ್ನ ದಾಖಲೆ ಕೇಳಿದಾಗ ಯಾರೂ ನಮ್ಮ ಟಿ ಸಿಯಲ್ಲಿ ಬ್ರಾಹ್ಮಣ ಅಂತ ಬರ್ಸಿರ್ತಾರೆ ಅವ್ರಿಗೆ ಮಾತ್ರ ಆ ಇ ಡಬ್ಲ್ಯೂ ಸರ್ಟಿಫಿಕೇಟ್ ಬಂತು ಉಪ ಪಂಗಡ ಬರೆದವರಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಹೇಳಿ ಸ್ಥಳೀಯ ತಹಸೀಲ್ದಾರರು ಮತ್ತು ಬೇರೆ ಬೇರೆ ಸರ್ಕಾರಿ ವ್ಯವಸ್ಥೆಯಲ್ಲಿ ವಿಚಾರ ಬಂತು ಅಂದರೆ ಬ್ರಾಹ್ಮಣ ಅಂತ ಯಾರು ಬರ್ಸಿದ್ದಾರೆ ಅವ್ರಿಗೆ ಮಾತ್ರ ಈ ಇ ಡಬ್ಲ್ಯೂ ಸರ್ಟಿಫಿಕೇಟ್ ಸಿಗುವಂಥ ವ್ಯವಸ್ಥೆ ಇದೆ ಅಂತ ನಮ್ಗೆ ಅಧಿಕೃತವಾಗಿ ಆಗ ಗೊತ್ತಾಯಿತು ಅಂದರೆ ನಮ್ಮ ಒಂದು ಸಂಖ್ಯೆಯನ್ನು ವ್ಯವಸ್ಥಿತವಾಗಿ ಇತರೆ ಪಟ್ಟಿಯಲ್ಲಿ ಸೇರಿಸಿ ನಮ್ಮ ಸಂಖ್ಯೆ ಕಮ್ಮಿ ಮಾಡಿದ್ರು ಇದರಿಂದ ಏನು ನಮ್ಗೆ ತೊಂದರೆ ಆಗುತ್ತೆ ಆಗಬಹುದು ಅಂತಂದರೆ ನಮ್ಮ ರಾಜಕೀಯ ವ್ಯವಸ್ಥೆ ಆಗಿರ್ಬೋದು ಸಾಮಾಜಿಕ ವ್ಯವಸ್ಥೆ ಆಗಿರ್ಬೋದು ಅಥವಾ ಈಗ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಆಗಿದೆ ಇದಕ್ಕೆ ಅನುದಾನ ಕೊಡುವಂಥ ಸಂದರ್ಭ ಆಗಿರ್ಬೋದು ಎಲ್ಲದರಲ್ಲೂ ಸಂಖ್ಯೆಯೇ ಬಹಳ ಮುಖ್ಯ ಸಂಖ್ಯೆಯಿಂದನೇ ಇವತ್ತಿನ ವ್ಯವಸ್ಥೆಯಲ್ಲಿ ನಡೀತಾ ಇರೋದು ಆ ಸಮುದಾಯದಲ್ಲಿ ಎಷ್ಟಿದ್ದಾರೆ ಈ ಸಮುದಾಯದಲ್ಲಿ ಎಷ್ಟಿದ್ದಾರೆ ಅಂತ ಹೇಳಿ ನಾವು ನಿಜವಾಗೂ ನಲವತ್ತೈವತ್ತು ಲಕ್ಷ ಇರುವಾಗ ನಮ್ಮ ಸಂಖ್ಯೆಯನ್ನು ಕಮ್ಮಿ ಮಾಡಿದರೆ ನಮ್ಗೆ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಲಿ ಯಾವುದೇ ಸರ್ಕಾರ ಬರಲಿ ಅಧ್ಯಕ್ಷರು ಇರ್ತಾರೆ ನಾವು ಅನುದಾನ ಕೇಳ್ತೀವಿ ನಮ್ಮ ನಮ್ಮ ಸಮುದಾಯದ ರಾಜಕೀಯ ಮುಖಂಡರು ಸರ್ಕಾರದಲ್ಲಿ ನಮಗೆ ಇಷ್ಟು ಅನುದಾನ ಕೊಡಿ ಅಂತ ಕೇಳ್ತಾರೆ ಸಂಖ್ಯೆ ಕಮ್ಮಿ ಇದ್ರೆ ಇಷ್ಟೇ ಸಾಕು ಅಂತ ಸರ್ಕಾರ ಹೇಳ್ಬೋದು ಆದೃಷ್ಟಿಯಿಂದ ಆ ದೃಷ್ಟಿಯಿಂದ ನಮ್ಮ ಸಂಖ್ಯೆ ಏನಿದೆ ಅಧಿಕೃತವಾದಂತ ಮಾಹಿತಿ ನಮ್ಗೆ ಬೇಕು ಇದರಲ್ಲಿ ಗೊಂದಲ ಬಹಳಷ್ಟಿದೆ ಉಪಜಾತಿಗಳು ನಮ್ಮ ಸಾವಿರಾರು ವರ್ಷದ ಬ್ರಾಹ್ಮಣ್ಯದ ಇತಿಹಾಸದಲ್ಲಿ ಉಪಜಾತಿಗಳು ಇದ್ದೇ ಇದೆ ಎಲ್ಲ ಹಿಂದೂಗಳಲ್ಲಿ ಎಲ್ಲದರಲ್ಲೂ ಉಪಜಾತಿ ಇದೆ ಒಕ್ಕಲಿಗರಲ್ಲೂ ಉಪಜಾತಿ ಇದೆ ಲಿಂಗಾಯತರಲ್ಲೂ ಉಪಜಾತಿ ಇದೆ ಎಲ್ಲದರೂ ಉಪಜಾತಿ ಅವರವರ ಆ ಧಾರ್ಮಿಕ ಪದ್ಧತಿಗಳನುಸಾರವಾಗಿ ಅವರ ಪಾರಂಪರಿಕವಾಗಿ ಆ ಉಪಜಾತಿ ಬಂದಿದೆ ಎಲ್ಲರೂ ಒಂದೇ ಯಾವುದೇ ಜಾತಿಯಲ್ಲಿ ಉಪಜಾತಿ ಇದ್ರು ಅವರೆಲ್ಲರೂ ಆ ಜಾತಿಗೆ ಸೇರಿದವರು ಈಗ ಬ್ರಾಹ್ಮಣರಲಿ ಉಪಜಾತಿಯವರು ಎಲ್ಲರೂ ಸಹ ಬ್ರಾಹ್ಮಣರ ಮತಸ್ಥರು ಯಾರೇ ಆಗಿರಲಿ ಆದರೆ ಆ ಉಪಜಾತಿಯಲ್ಲಿ ನಮ್ಮ ಸಾವಿರಾರು ವರ್ಷದ ಪರಂಪರೆಯಲ್ಲಿ ಎಲ್ಲೂ ಇಲ್ಲ ನಮ್ಮ ಗುರು ಹಿರಿಯರು ನಮ್ಮ ಮಠಾಧಿಪತಿಗಳ ಎಲ್ಲೂ ಸಹ ಅದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ ಒಪ್ಪಿಗೆ ಇಲ್ಲ ಯಾರದ್ದು ಒಪ್ಪಿಗೆ ಇಲ್ಲ ಎಲ್ಲೂ ಅದಕ್ಕೆ ದಾಖಲಾತಿ ಇಲ್ಲ ಈಗಿನ ಹಿಂದಿನ ಸರ್ಕಾರ ಅದಕ್ಕಿಂತ ಮುಂಚೆ ಇರಲಿಲ್ಲ ಹಿಂದಿನ ಸರ್ಕಾರ ಮತ್ತು ಈಗಿನ ಸರ್ಕಾರದ ಈ ಜಾತಿ ಗಣತಿಯಲ್ಲಿ ಬ್ರಾಹ್ಮಣ ಕ್ರಿಶ್ಚಿಯನ್ ಇದೆ ಮುಸಲ್ಮಾನ್ ಬ್ರಾಹ್ಮಣ ಇದೆ ಹೀಗೆ ಬೇರೆ ಧರ್ಮದವರ ಹೆಸರು ಹಿಂದೂಗಳೂ ಅಲ್ಲ ಹಿಂದೂಗಳೂ ಅಲ್ಲ ಬೇರೆ ಧರ್ಮದವರನ್ನ ಬ್ರಾಹ್ಮಣರ ಜೊತೆ ಜೋಡಿಸಿದ್ದಾರೆ ಇದು ಎಲ್ಲೊಂದು ಕಡೆ ನಮಗೆ ಪಿತೂರು ಏನು ನಮ್ಮನ್ನು ಕನ್ವರ್ಟ್ ಮಾಡಲಿಕ್ಕೆ ಹಿಂದೂಗಳನ್ನ ಕನ್ವರ್ಟ್ ಮಾಡಲಿಕ್ಕೆ ಅವರೇ ಒಂದು ಪ್ಲಾಟ್ಫಾರ್ಮ್ ಹಾಕೊಡ್ತಾ ಇದ್ದಾರೆ ಈಗ ಈ ಕ್ರಿಶ್ಚಿಯನ್ ಅನ್ನುವ ಶಬ್ದವನ್ನ ಹಿಂದೂಗಳ ಎಲ್ಲ ಜಾತಿಗೂ ಸೇರಿಸಿದ್ದಾರೆ ಒಕ್ಕಲಿಗ ಕ್ರಿಶ್ಚಿಯನ್ ಇದೆ ಲಿಂಗಾಯತ ಕ್ರಿಶ್ಚಿಯನ್ ಇದೆ ಕುರುಬ ಕ್ರಿಶ್ಚಿಯನ್ ಇದೆ ಈ ಹಿಂದೂ ಧರ್ಮದ ಎಲ್ಲ ಉಪ ಪಂಗಡದ ಜಾತಿಗೂ ಕ್ರಿಶ್ಚಿಯನ್ ಅನ್ನುವ ಶಬ್ದವನ್ನ ಸರ್ಕಾರ ಈಗ ಸೇರಿಸಿದೆ ಅದಕ್ಕೆ ನಮ್ ನಮ್ಮ ನಮ್ಮ ಕೈಲಿ ಏನಿಲ್ಲ ಅದನ್ನ ಪ್ರಶ್ನೆ ಮಾಡುವಂತಹ ವ್ಯವಸ್ಥೆ ಅದಕ್ಕೆ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ನೋಟಿಫಿಕೇಶನ್ ಆಗಿ ಜಾತಿ ಗಣತಿ ಆರಂಭ ಆಗೋಗ್ಬಿಟ್ಟಿದೆ ಅದರದ್ದು ಒಂದು ಪ್ರೊಸಿ ಪ್ರೊಸೀಜರ್ ಆರಂಭ ಆಗಿದೆ ಈಗ ನಾವೇನ್ ಎಚ್ಚೆತ್ಕೊಳ್ಬೇಕು ನಾಡಿದ್ದು ಇಪ್ಪತ್ತೆರಡನೇ ತಾರೀಕಿಂದ ಜಾತಿ ಗಣತಿ ಆರಂಭ ಆಗತ್ತೆ ಹದಿನೈದು ದಿವಸ ನಡೀತದೆ ಆ ಜಾತಿ ಗಣತಿಗೆ ಬಂದಾಗ ಸುಮಾರು ಅರವತ್ತು ಅರವತ್ತೆರಡು ಪ್ರಶ್ನೆಯನ್ನ ಕೇಳಿದ್ದಾರೆ ಈ ಜಾತಿ ಗಣತಿ ಮಾಡುವ ಉದ್ದೇಶ ಸರ್ಕಾರ ಹೇಳ್ತದೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಯಾರ್ಯಾರು ಹೇಗಿದ್ದಾರೆ ಅವರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ನೋಡಿ ಜಾತಿ ಗಣತಿ ಕೇಂದ್ರ ಸರ್ಕಾರವು ಘೋಷಣೆ ಮಾಡಿದೆ ನರೇಂದ್ರ ಸರ್ಕ ನರೇಂದ್ರ ಮೋದಿ ಅವರ ಸರ್ಕಾರ ಇಡೀ ದೇಶದಂತೆ ಮಾಡ್ತಾ ಇದೆ ಆದ್ರೆ ರಾಜ್ಯದಲ್ಲಿ ಅದಕ್ಕಿಂತ ಮುಂಚಿತವಾಗಿ ಆರ್ಥಿಕ ಪರಿಸ್ಥಿತಿ ಸಾಮಾಜಿಕ ಪರಿಸ್ಥಿತಿಯ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅವರು ಕೇಳುವ ಎಲ್ಲ ಪ್ರಶ್ನೆಗೂ ಸತ್ಯಾಂಶವನ್ನ ನಾವು ಹೇಳಬೇಕು ಅದ್ರಲ್ಲಿ ಯಾವುದೇ ಗೊಂದಲ ಬೇಡ ನಾವು ಪುರೋಹಿತರಾದರೆ ಪುರೋಹಿತರು ಅಂತ ಬರ್ಸಿರೋಣ ಕೃಷಿಕರಾದರೆ ಕೃಷಿಕರು ಅಂತ ಬರೆಸೋಣ ಎಲ್ಲವನ್ನೂ ನಾವು ಸರಿಯಾದ ಮಾಹಿತಿಯನ್ನು ಕೊಡಬೇಕು ಜೊತೆಗೆ ನಮ್ಮ ಜಾತಿ ವಿಚಾರ ಬಂದಾಗಲೂ ಜಾತಿ ಗಣತಿಗೆ ಬಂದಾಗ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬರ್ಬೋದು ಎರಡು ಗಂಟೆಗೆ ಬರ್ಬೋದು ವೀಕ್ ಡೇಸ್ ಅಲ್ಲಿ ಬರ್ತಾರೆ ಆಗ ಮನೆಯಲ್ಲಿ ಗಂಡಸರೆಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ ಯಾರೋ ವಯಸ್ಸಾದವರು ಇರ್ತಾರೆ ಹೆಣ್ಮಕ್ಳು ಇರ್ತಾರೆ ಅವ್ರು ಗಾಬರಿ ಆಗ್ತಾರೆ ಒಮ್ಮೆಲೆ ಏನಪ್ಪ ಏನೋ ಸರ್ಕಾರದವ್ರು ಬಂದಿದ್ದಾರೆ ಜಾತಿ ಗಣತಿ ನಾನು ಏನು ಹೇಳಲಿ ಏನು ಹೇಳಲಿ ಅಂತ ಬಹಳ ಗೊಂದಲ ಆಗುತ್ತೆ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಅಥವಾ ವಯಸ್ಸಾದವ್ರಿಗೆ ಇದ್ರ ಬಗ್ಗೆ ಏನು ಗೊತ್ತಿರೋದಿಲ್ಲ ಪಾಪ ಅವರು ಬರೀಲಿಕ್ಕೂ ಕೆಲವರಿಗೆ ಗೊತ್ತಿರೋದಿಲ್ಲ ನೀವೇ ಬರ್ಕೊಳ್ಳಿ ನಾವು ಹೇಳ್ತೀವಿ ಅಂತ ಹೇಳ್ತಾರೆ ಆಗ ಅವ್ರು ಕೇಳುವ ಪ್ರಶ್ನೆ ನೀವು ಯಾವ ಜಾತಿ ಅಂತಾರೆ ಅವಾಗ ಅವ್ರು ನಾವು ಗೊತ್ತಿರೋಲ್ಲ ಹಿಂಗ್ರು ನಾವು ಶಿವಳ್ಳಿ ಅಂತೀವಿ ಹೊಯ್ಸಲ್ ಕರ್ನಾಟಕ ಅಂತೀವಿ ಸೊ ಇಲ್ಲಿ ನಾವು ಬಹಳ ಎಚ್ಚರಿಕೆ ವಹಿಸಬೇಕು ಬರೆಸುವಾಗ ನಾವು ಬ್ರಾಹ್ಮಣ ಅಷ್ಟೇ ಹೇಳ್ಬೇಕು ನಮ್ಮ ಉಪ ಪಂಗಡವನ್ನು ನಾವ್ ಹೇಳ್ಬಿಟ್ರೆ ಅವ್ರು ಬರ್ಕೊಳ್ಳೋರು ಅದನ್ನೇ ಬರ್ಕೊಳ್ತಾರೆ ಸಿಗ್ನಿಚರ್ ಹೋಗ್ಬಿಡ್ತಾರೆ ಸೊ ಇದೀಗ ನಾವು ಏನು ಉಪಜಾತಿ ಹೆಸರನ್ನ ಬರೆದಿದ್ದನ್ನ ಬ್ರಾಹ್ಮಣ ಅಂತ ಸೇರಿಸದೇ ಹೋದರೆ ನಮ್ಮ ಸಂಖ್ಯೆ ಮತ್ತು ಕಮ್ಮಿ ಮಾಡ್ತಾರೆ ಇದು ಬಹಳ ವಹಿಸ್ಬೇಕು ಈ ಉಪ ಪಂಗಡಗಳನ್ನ ಬರೆಯುವಾಗ ಬ್ರಾಹ್ಮಣ ಈಗ ಶಿವಳ್ಳಿ ಬ್ರಾಹ್ಮಣ ಹವ್ಯಕ ಬ್ರಾಹ್ಮಣ ಅಂತ ಬರಸ್ಬೋದಾ ಅಥವಾ ಬರೀ ಬ್ರಾಹ್ಮಣ ಅಂತ ಬರ್ಬೋದು ಇಲ್ಲ ನೋಡಿ ನೀವು ಈ ಸರ್ಕಾರ ಏನ್ ಸುತ್ತೋಲೆಗೆ ಹೊಡೆಸಿದೆ ಅದರಲ್ಲಿ ಬ್ರಾಹ್ಮಣ ಅಂತ ಇನ್ನೂರ ಹದಿನೆಂಟು ಕಲಂ ಇದೆ ಆಮೇಲೆ ಉಪಜಾತಿಯನ್ನೆಲ್ಲ ಬೇರೆ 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 ಸಂಖ್ಯೆನೆ ಕೊಟ್ಬಿಟ್ಟಿದ್ದಾರೆ ಬೇರೆ ಬೇರೆ ಸಂಖ್ಯೆ ಬ್ರಾಹ್ಮಣ ಅಂತ ಇರೋದು ಬರೀ ಬ್ರಾಹ್ಮಣ ಇದೆ ಅಲ್ಲಿ ಯಾವುದೂ ಉಪಜಾತಿ ಸೇರಿಸಲಿಲ್ಲ ನೀವು ಆ ದಾಖಲೆಯನ್ನು ನೀವು ನೋಡ್ರಿ ಗೊತ್ತಾಗುತ್ತೆ ಇನ್ನೂರ ಹದಿನೆಂಟು ಬ್ರಾಹ್ಮಣ ಅಂತ ಇದೆ ಮತ್ತೆ ನಿಮ್ಗೆ ಬೇರೆ ಬೇರೆ ಜಾತಿಗೆ ಬೇರೆ ಬೇರೆ ಸಂಖ್ಯೆನೇ ಕೊಟ್ಟಿದೆ ಸರ್ಕಾರ ಹಾಗಾಗಿ ಬೇರೆ ಸಂಖ್ಯೆಯಲ್ಲಿ ನಾವು ಅದನ್ನ ತುಂಬಿಬಿಟ್ರೆ ಈ ಬ್ರಾಹ್ಮಣರ ಒಂದು ಪಟ್ಟಿನ ಹೊರಗಿಡುವಂತ ಆತಂಕ ಇದೆ ನಮ್ಗೆ ನಮ್ಗೆ ಈಗಾಗಲೇ ನಮ್ಮ ಅಖಿಲ ಕರ್ನಾಟಕ ಅವರು ಯಾವುದೇ ಒಳಪಂಗಡಗಳಿಗೆ ಸೇರಿದ್ರು ಕೂಡ ಅವರು ಬ್ರಾಹ್ಮಣ ಅಂತಾನೆ ಬ್ರಾಹ್ಮಣ ಅಂತಾನೆ ಬರೆಸ್ಬೇಕು ನೋಡಿ ಈಗಾಗಲೇ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ ಉಪಜಾತಿಯನ್ನ ಬರೆದವರು ನೀವು ಬ್ರಾಹ್ಮಣ ಅಂತ ಸೇರಿಸ್ಬೇಕು ಅಂತ ಮನವಿ ಮಾಡಿದ್ದಾರೆ ಆ ಮನವಿ ಸ್ವೀಕರಿಸಬೇಕು ಅಂತ ನಮ್ಮೆಲ್ಲ ಬ್ರಾಹ್ಮಣರದ್ದು ಒತ್ತಾಯ ಇದೆ ಆದರೂ ನಾವು ಜಾಗೃತರಾಗಿರಬೇಕು ನಾವು ನಮ್ಮ ಮನೆಯ ಆಚಾರ ನಮ್ಮ ಸಂಪ್ರದಾಯಗಳು ನಮ್ಮ ಸಂಘಟನೆ ನಮ್ಮ ಉಪ ಪಂಗಡದ ಸಂಘಟನೆ ಎಲ್ಲದೂ ನಮ್ಮ ಇದೆ ಅದು ಅದು ಆ ಸಂಪ್ರದಾಯಗಳಿದ್ರೆ ಬ್ರಾಹ್ಮಣ್ಯ ಸಂಪ್ರದಾಯವನ್ನು ಬಿಟ್ಟರೆ ಬ್ರಾಹ್ಮಣ ಅಲ್ಲ ಹಾಗಾಗಿ ಉಪಜಾತಿಗಳೆಲ್ಲವೂ ಬೇಕು ಆದರೆ ಸಮಾಜ ಸರ್ಕಾರ ಅಂತ ಬಂದಾಗ ನಾವು ಉಪಜಾತಿಯನ್ನ ಬರೆಸಿದಲ್ಲಿ ಮುಂದಿನ ದಿನಗಳಲ್ಲಿ ನಮಗೆ ನಮ್ಮ ಸಮುದಾಯಕ್ಕೆ ಅದೊಂದು ಕೊಡಲಿ ಪೆಟ್ಟಾಗ್ಬಹುದು ಯಾಕೆಂದ್ರೆ ಒಂದು ಮರವನ್ನ ಕಡಿಬೇಕಾದ್ರೆ ಒಂದು ಕತ್ತಿಗೆ ಕೊಡಲಿ ಅದೇ ಮರವೇ ಅದಕ್ಕೆ ಕಾವಾಗಿರ್ತದೆ ಹಾಗೆ ತೊಂದರೆಗಳಾಗಬಾರದಲ್ವಾ ಇದ್ರ ಜೊತೆಗೆ ಈ ಸಂದರ್ಭದಲ್ಲಿ ಈಗ ಗಣತಿ ಇನ್ನೇನು ನಾಲ್ಕೈದು ದಿನದಲ್ಲಿ ಶುರು ಆಗುತ್ತೆ ಈ ಸಂದರ್ಭದಲ್ಲಿ ಬ್ರಾಹ್ಮಣ ಸಮಾಜದ ಮುಖಂಡರು ಮಠಗಳಿರ್ಬೋದು ಸಂಘ ಸಂಸ್ಥೆಗಳಿರ್ಬೋದು ಜಾಗೃತಿ ಮೂಡಿಸುವ ದೃಷ್ಟಿಯಿಂದ ಏನ್ ಮಾಡ್ಬಹುದು ಅಂತ ಅನ್ಸುತ್ತೆ ನೋಡಿ ಸರ್ ಈಗ ನಾವೆಲ್ಲ ನಗರ ಪ್ರದೇಶದಲ್ಲಿ ಇದ್ದೇವೆ ಬೆಂಗಳೂರಿನಿಂದ ಇವತ್ತು ನಾವು ಮಾತಾಡ್ತಿದ್ದೇವೆ ಇಲ್ಲಿ ಕೂತ್ಕೊಂಡು ನಾವು ಏನೇ ಚರ್ಚೆ ಮಾಡಲಿ ವ್ಯಾಟ್ಸಪ್ನಲ್ಲಿ ನಲ್ಲಿ ಹಾಕ್ಲಿ ಇದು ಜಾಗೃತಿ ಆಗುತ್ತೆ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಜಾಗೃತಿ ಆಗಬೇಕಾದ್ರೆ ನನ್ನ ಅನಿಸಿಕೆ ಜಿಲ್ಲಾ ಬ್ರಾಹ್ಮಣ ಸಭಾ ಇದೆ ತಾಲೂಕು ಬ್ರಾಹ್ಮಣ ಸಭಾ ಇದೆ ಮತ್ತು ನಮ್ಮ ಉಪ ಪಂಗಡದ ಸಂಘಟನೆಗಳು ಇಡೀ ರಾಜ್ಯಾದ್ಯಂತ ಇದೆ ಇಡೀ ರಾಜ್ಯಾದ್ಯಂತ ಬಹಳ ಪ್ರಬಲವಾಗಿದೆ ಅವರದ್ದೇ ಆದ ಸಮುದಾಯ ಭವನವನ್ನೆಲ್ಲ ಹೊಂದ್ಕೊಂಡಿದ್ದಾರೆ ಅವರುಗಳು ಅವರವರ ಸದಸ್ಯರ ಮುಖಾಂತರವಾಗಿ ಹಳ್ಳಿಗಳ ಭಾಗದಲ್ಲಿ ಇದನ್ನು ಜಾಗೃತಿ ಮೂಡಿಸಬೇಕು ನಗರ ಪ್ರದೇಶದಲ್ಲಿ ಇದು ಸ್ವಲ್ಪ ಸುಲಭವಾಗಿ ಆಗತ್ತೆ ಗ್ರಾಮೀಣ ಭಾಗದಲ್ಲಿ ನಮ್ಮ ಬ್ರಾಹ್ಮಣ ಕುಟುಂಬದವರಿಗೆ ಈ ಇದರ ಮಾಹಿತಿಯನ್ನು ತಲುಪಿಸುವಂಥ ಜವಾಬ್ದಾರಿ ನಮ್ಮ ಬ್ರಾಹ್ಮಣ ಸಂಘಟನೆ ಬರೀ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭೆನೆ ಮಾಡಬೇಕು ಮಾಡ್ಬೇಕಾಗಿತ್ತು ಅನ್ನುವಂಥ ಪ್ರಶ್ನೆ ಎತ್ತಬಾರದು ಇದು ಇಡೀ ಬ್ರಾಹ್ಮಣ ಸಮಾಜದ ಹೊಣೆ ಎಲ್ಲ ಉಪ ಪಂಗಡದ ಮುಖ್ಯಸ್ಥರ ಹೊಣೆ ಉಪ ಪಂಗಡಗಳ ಸಂಘಟನೆಗಳಿದೆ ಆ ಸಂಘಟನೆಯ ಅಧ್ಯಕ್ಷರು ಮತ್ತು ಆ ಉಪ ಪಂಗಡಗಳಿಗೆ ಸಂಬಂಧಪಟ್ಟ ಮಠಾಧೀಶರು ಮಠಾಧೀಶರು ಅವರೆಲ್ಲ ಒಂದೇ ವೇದಿಕೆಯಲ್ಲಿ ಅಥವಾ ಒಂದೇ ಒಂದು ನಾವು ಪತ್ರಿಕಾ ಹೇಳಿಕೆ ಅಂತೀವಿ ಅದರಲ್ಲಿ ಸೈನ್ ಮಾಡಿ ಕೊಟ್ಟರು ಕೂಡ ಇದೊಂದು ಒಳ್ಳೆ ಸಂದೇಶ ಹೋಗುತ್ತೆ ನನ್ನ ನನ್ನ ಸವಿನಯ ಪ್ರಾರ್ಥನೆ ಇದೆ ಎಲ್ಲ ಉಪ ಪಂಗಡದ ಹಿರಿಯರಿದ್ದಾರೆ ಉಪ ಪಂಗಡದ ಸಂಘಟನೆಯ ಅಧ್ಯಕ್ಷರಿದ್ದಾರೆ ಆ ಅಧ್ಯಕ್ಷರು ಅವರವರ ಸಮುದಾಯಕ್ಕೆ ಒಂದು ಸುತ್ತೋಲೆ ಹೊರಡಿಸಬೇಕು ನಮ್ಮ ಸಮುದಾಯದವರೆಲ್ಲರೂ ಸಹ ಜಾತಿ ಗಣತಿಗೆ ಬಂದಾಗ ಬ್ರಾಹ್ಮಣ ಅಂತ ಬರೆಯಿರಿ ಅನ್ನುವಂಥ ಸುತ್ತೋಲೆಯನ್ನು ಹೊರಡಿಸಿದಲ್ಲಿ ಅದು ಜಾಗೃತಿ ಆಗುತ್ತೆ ಜೊತೆಗೆ ನಮ್ಮ ಮಠಾಧಿಪತಿಗಳು ಎಲ್ಲ ಮಠಾಧಿಪತಿಗಳು ಸಹ ಆ ಬ್ರಾಹ್ಮಣ್ಯ ಉಳಿದಿದೆ ಉಳಿಯುತ್ತೆ ಅಂತಂದ್ರೆ ಮಠಗಳ ಕೊಡುಗೆ ಬಹಳ ದುಡ್ಡು ನಮ್ಮ ತ್ರಿಮತಸ್ಥ ಯತಿಗಳ ಅನುಗ್ರಹದಿಂದ ಇವತ್ತು ನಾವೆಲ್ಲ ಸಂಘಟಿತರಾಗಿದ್ದೇವೆ ಅವರ ಆಶೀರ್ವಾದದಿಂದ ಇನ್ನೂ ಸಾವಿರಾರು ವರ್ಷವಾದರೂ ದಾಳಿ ದಾಳಿಯಾಗಲಿ ನಮ್ಮ ಸಂಸ್ಕೃತಿಗೆ ಏನೇ ದಾಳಿ ಆದರೂ ನಮ್ಮ ಮಠಗಳ ನಮ್ಮ ಮಾರ್ಗದರ್ಶನಕ್ಕಿದೆ ನಮ್ಮ ಹಿಂದಿದೆ ಖಂಡಿತವಾಗಿ ನಮಗೇನು ತೊಂದರೆ ಆಗೋದಿಲ್ಲ ಈ ದೃಷ್ಟಿಯಲ್ಲಿ ಮಠಾಧಿಪತಿಗಳು ಸಹ ಬ್ರಾಹ್ಮಣ ಸಮಾಜಕ್ಕೆ ನಮ್ಮ ಉಪ ಪಂಗಡದ ಬದಲು ಬ್ರಾಹ್ಮಣ ಅಂತ ಬರೆಯೋಣ ಅನ್ನುವಂತಹ ಒಂದು ಅನುಗ್ರಹ ಸಂದೇಶವನ್ನು ಕೊಟ್ಟಲ್ಲಿ ಖಂಡಿತವಾಗಿ ಆಯಾ ಮಠದ ಅನುಯಾಯಿಗಳು ಯಾರಿರ್ತಾರೆ ಅವರು ನಮ್ಮ ಗುರುಪೀಠ ಹೇಳಿದೆಯಪ್ಪ ನಾವು ಬ್ರಾಹ್ಮಣ ಅಂತ ಬರೀತೇವೆ ಅನ್ನುವಂಥ ಒಂದು ಆಲೋಚನೆಯನ್ನು ಖಂಡಿತ ಮಾಡ್ತಾರೆ ಇದು ಆಗಬೇಕು ಅನ್ನುವಂಥದ್ದು ನಮ್ಮ ಒಂದು ಅಭಿಪ್ರಾಯ ಅನಿಸಿಕೆಯಾಗಿದೆ ಮನೆ ಮನೆಗೆ ಬಂದು ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ ಅದರಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ಅಂತಿದೆ ಅದು ಕೂಡ ಎಲ್ಲ ಒಂದು ಕಡೆ ಸಾರ್ವಜನಿಕರಿಗೆ ಗೊಂದಲ ಸೃಷ್ಟಿ ಆಗ್ತಾ ಇದೆ ಹೌದು ಈಗಾಗಲೇ ನೋಡಿ ಇಪ್ಪತ್ತೆರಡನೇ ತಾರೀಕು ಇದರದ್ದು ಜಾತಿ ಗಣತಿ ಶುರು ಅಂತ ಒಂದು ಕಡೆ ಇದೆ ಈಗಾಗಲೇ ಮನೆಗೆ ಮೀಟರ್ ರೀಡರ್ಗಳು ಹೋಗಿ ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ ಆ ಸ್ಟಿಕ್ಕರ್ ಅಲ್ಲಿ ಕರ್ನಾಟಕ ಹಿಂದುಳಿದ ವರ್ಗದ ಆಯೋಗ ಅಂತ ಇದೆ ಪ್ರಾಯಶಃ ನನಗನ್ನಿಸ್ತದೆ ಈ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇರೋದು ಕರ್ನಾಟಕ ಸರ್ಕಾರದ ಹಿಂದುಳಿದ ಆಯೋಗದ ಇಲಾಖೆ ವತಿಯಿಂದ ಇದನ್ನು ನಡೆಸ್ತಾ ಇದ್ದಾರೆ ಯಾವ್ದಾದ್ರು ಒಂದು ಇಲಾಖೆಯಿಂದ ಆಗ್ಲೇಬೇಕು ಆ ತಾಂತ್ರಿಕವಾಗಿ ಆ ಒಂದು ಆಯೋಗದಿಂದ ಆಗ್ತಾ ಆ ಒಂದು ಇಲಾಖೆಯಿಂದ ಈ ಒಂದು ಜಾತಿ ಗಣತಿ ಆಗ್ತಾ ಇದೆ ಇದರಲ್ಲಿ ನಮ್ಮೂರು ಯಾರು ಸಹ ಬ್ರಾಹ್ಮಣರ ಸಂಶಯಾಸ್ಪದಿಂದ ಇದನ್ನು ನೋಡೋದು ಬೇಡ ಇದರಲ್ಲಿ ಖಂಡಿತವಾಗಿ ಈ ಇವತ್ತಿನ ಈಗಿನ ಜಾತಿ ಗಣತಿ ಪಾರದರ್ಶಕವಾಗುತ್ತೆ ಪಾರದರ್ಶಕವಾಗತ್ತೆ ಅದರಲ್ಲಿ ಯಾರು ಆಲೋಚನೆ ನಮ್ಗೇನು ಇವರೇನೋ ಮೋಸ ಅಂತ ಖಂಡಿತವಾಗಿ ಆ ರೀತಿಯಾಗಿ ಯಾರು ಸಹ ತಪ್ಪು ಸಂದೇಶವನ್ನು ವ್ಯಾಟ್ಸ್ಆಪ್ ನಲ್ಲಿ ಹರಡಬೇಡಿ ಈಗ ಏನು ಸ್ಟಿಕ್ಕರ್ಗಳನ್ನ ಅಂಟಿಸಿದ್ದಾರೆ ಅದನ್ನ ಯಾರು ಕೀಳೋದು ಬೇಡ ಅದು ಹಾಗೆ ಇರಲಿ ಅದನ್ನ ಮುಂದಿನ ಜಾತಿ ಗಣತಿಗೆ ಏನ್ ಬರ್ತಾರೆ ಆಗ ಬಂದಾಗ ಈ ಒಂದು ಸ್ಟಿಕ್ಕರ್ ಅವರಿಗೆ ಬೇಕಾಗ್ತದೆ ಇದರಲ್ಲಿ ಕ್ಯೂ ಆರ್ ಕೋಡ್ ಆಗ್ಬೋದು ಮನೆಗೆ ಹೋಗಿ ಸಂದರ್ಶನ ಮಾಡಿದ್ದಾರಾ ಅನ್ನುವಂಥ ದಾಖಲಾತಿಗಾಗಿ ಈಗಲೇ ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೆಲವು ಸರ್ಕಾರಿ ಅಧಿಕಾರಿಗಳು ಕೊಟ್ಟಿದ್ದಾರೆ ಹಾಗಾಗಿ ನಮ್ಮವ್ರು ಯಾರು ಸಹ ಇದು ಯಾರು ಸ್ಟಿಕ್ಕರ್ ಅಂಟಿಸಿದ್ದಾರೆ ನಮ್ಮ ಇನ್ನು ಯಾರೂ ಬರಲೇ ಇಲ್ಲ ಆಗಲೇ ಸ್ಟಿಕ್ಕರ್ ಅಂಟಿಸ್ಬಿಟ್ರು ಅಂತ ಗೊಂದಲ ಪಟ್ಕೊಳ್ಬೇಡಿ ಖಂಡಿತವಾಗಿ ಇಪ್ಪತ್ತೆರಡನೇ ತಾರೀಖ್ ನಂತರ ಪ್ರತಿ ಮನೆ ಮನೆಗೂ ಕರ್ನಾಟಕ ಸರ್ಕಾರದಿಂದ ಜಾತಿ ಗಣತಿಗೆ ಆಗಿ ಬರ್ತಾರೆ ಆಗ ಸರಿಯಾದ ಮಾಹಿತಿಯನ್ನು ಕೊಡಿ ಜೊತೆಗೆ ನಮ್ಮ ಜವಾಬ್ದಾರಿ ಇದೆ ಬ್ರಾಹ್ಮಣ ಸಮುದಾಯದ ಸಂಘಟನೆಯ ಜವಾಬ್ದಾರಿ ಅದನ್ನು ನಾವೆಲ್ಲರೂ ಸಹ ಈ ಬಾರಿ ಒಗ್ಗಟ್ಟಿನಿಂದ ನಮ್ಮ ಸಂಖ್ಯೆ ನಲವತ್ತು ಲಕ್ಷ ಇದೆ ಅಂತ ನಾವೇನು ಅಂದಾಜು ಮಾಡ್ತೇವೆ ಆ ಅಂದಾಜಿಗೆ ಪೂರಕವಾಗಿ ನಲವತ್ತು ಲಕ್ಷ ಮುಟ್ಟುವಂತಹ ಗುರಿಗೆ ನಾವೆಲ್ಲರೂ ಕೈ ಜೋಡಿಸಬೇಕು ಇದಕ್ಕೆ ಮತ್ತೊಮ್ಮೆ ನಾನು ಕೇಳ್ಕೊಳ್ತೇನೆ ನಮ್ಮೆಲ್ಲ ಉಪ ಪಂಗಡದ ಹಿರಿಯ ಮುಖಂಡರು ನಿಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ತಾವೆಲ್ಲರೂ ಸಹ ತಮ್ಮ ತಮ್ಮ ಉಪ ಪಂಗಡದ ಎಲ್ಲ ರಾಜ್ಯ ಸಂಘಟನೆ ಜಿಲ್ಲಾ ಸಂಘಟನೆ ತಾಲೂಕು ಸಂಘಟನೆಗಳಿಗೆ ಮನವಿಯನ್ನು ಕೊಟ್ಟು ಈ ಆಂದೋಲನದಲ್ಲಿ ಬ್ರಾಹ್ಮಣ ಇನ್ನೂರ ಹದಿನೆಂಟು ಇದಕ್ಕೆ ತಾವು ಬರೆಸಬೇಕು ಅನ್ನುವಂತಹ ಒಂದು ವಿನಮ್ರನಾದ ಪ್ರಾರ್ಥನೆಯನ್ನು ನಾನು ಮಾಡ್ತೇನೆ ಧನ್ಯವಾದಗಳು ಸರ್ ಇದು ಶ್ರೀ ರಾಘವೇಂದ್ರ ಭಟ್ ಅವರ ಅಭಿಪ್ರಾಯ ಈ ಬಾರಿ ನಡೆಯುವಂಥ ಸಮೀಕ್ಷೆಯಲ್ಲಿ ತಾವೆಲ್ಲರೂ ಕೂಡ ಬ್ರಾಹ್ಮಣ ಅನ್ನುವಂಥ ಹಿಂದೂ ಬ್ರಾಹ್ಮಣ ಅನ್ನುವಂಥ ಕಾಲಮನ್ನು ಫಿಲ್ ಮಾಡಬೇಕನ್ನುವಂಥ ಒಂದು ಮನವಿಯನ್ನು ಮಾಡಿದ್ದಾರೆ ಈ ನಿಟ್ಟಿನಲ್ಲಿ ವಿವಿಧ ಬ್ರಾಹ್ಮಣ ಸಂಘಟನೆಗಳು ಮಠಾಧೀಶರು ಎಲ್ಲರೂ ಕೂಡ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು ಇದಕ್ಕೆ ಸಾಮಾಜಿಕ ಜಾಲತಾಣ ಇರ್ಬೋದು ಅಥವಾ ಮಾಧ್ಯಮಗಳನ್ನು ಬಳಸಿಕೊಂಡು ಎಲ್ಲರೂ ಕೂಡ ಜಾಗೃತಿಯನ್ನು ಮೂಡಿಸೋದ್ರ ಮೂಲಕ ಬ್ರಾಹ್ಮಣ ಸಮಾಜದ ನಿಖರವಾದ ಸಂಖ್ಯೆ ಎಷ್ಟು ಅನ್ನುವಂಥದ್ದು ಕೂಡ ಈ ಒಂದು ಸಮೀಕ್ಷೆಯಿಂದ ಹೊರಬರಬೇಕು ಅನ್ನುವಂಥ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದರೆ ಅವರಿಗೆ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ ನಮಸ್ತೆ ಥ್ಯಾಂಕ್ ಯು